ಜನರು ಬೋಟಿಂಗ್ ನಲ್ಲಿ ಕುಳಿತುಕೊಳ್ಳುವ ಮೂಲಕ ಸಂತಸ ಪಡ್ತಾ ಇದ್ರು. ಆದ್ರೆ ಈಗ ಆ ಕೆರೆಯು ಪಿಂಡ ಪ್ರದಾನ ಮಾಡೋ ಕೆರೆಯಾಗಿ ಮಾರ್ಪಟ್ಟಿದೆ. ಇಲ್ಲಿ ಲಂಚ ಕೊಟ್ರೆ ಸತ್ತೂರ ಪಿಂಡ ಪ್ರದಾನ ಸಹ ಮಾಡಬಹುದಾಗಿದೆ.
ಬಿಡ್ತಾರಲ್ಲ, ಪಿಂಡ ಬಿಡ್ತಾರಲ್ಲ, ಅದಕ್ಕೆಲ್ಲ ಅಲೋ ಇಲ್ಲ ವಾಚ್ಮನ್.
ಹೌದು, ಇದು ಬೆಂಗಳೂರಿನ ಸದಾಶಿವನಗರದ ಸ್ಯಾಂಕಿ ಕೆರೆ ಆವರಣದಲ್ಲಿನ ಕತೆ. ಇಲ್ಲಿ ಸಿಬ್ಬಂದಿಗಳದ್ದೇ ಆಡಳಿತ. ಲಂಚ ಕೊಟ್ರೆ ಇಲ್ಲಿ ಪಿಂಡ ಪ್ರದಾನ ಮಾಡಲು ಅವಕಾಶ ನೀಡಲಾಗುತ್ತೆ. ಇಲ್ಲಿ ಹಾಡಹಗಲೇ ಸಿಬ್ಬಂದಿಗಳು ಎಲ್ಲರ ಎದುರೇ ಲಂಚ ಪಡಿತಾರೆ. ಇವರಿಗೆ ಹಣ ಪಡೆದು ಗಣೇಶ ವಿಸರ್ಜನೆಗೆ ಅವಕಾಶ ಕೊಡ್ತಾ ಇದ್ದ ಇಲ್ಲಿಯ ಸಿಬ್ಬಂದಿ ಈಗ ಅದಕ್ಕಿಂತ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ.
ಸ್ಯಾಂಕಿ ಟ್ಯಾಂಕ್ ಓಲೋಗ್ ಬಿಡಕ್ಕೆ ನೀರೆಲ್ಲ ಬರುತ್ತೆ.
ಇನ್ನು ಸ್ಯಾಂಕಿ ಕೆರೆ ಬೆಂಗಳೂರಿನ ಪ್ರಮುಖ ಕೆರೆಗಳಲ್ಲಿ ಒಂದು. ಇದು ವಾಯು ವಿಹಾರಿಗಳಿಗೆ ಫೇವರೇಟ್ ಸ್ಪಾಟ್. ಈ ಅಭಿವೃದ್ಧಿಗೆ ಬಿಬಿಎಂಪಿ ಸಾಕಷ್ಟು ಹಣ ಖರ್ಚು ಮಾಡ್ತಾ ಇದೆ. ಕೆರೆ ಕಲುಷಿತಗೊಳ್ಳದಂತೆ ತಡೆಯಲು ಸಾಕಷ್ಟು ಸಿಬ್ಬಂದಿ ನಿಯೋಜನೆ ಮಾಡಿದೆ. ಇದೆಲ್ಲದರ ನಡುವೆ ಪಿಂಡ ಬಿಡಲು ಬಂದವರು ಇಲ್ಲಿನ ಸಿಬ್ಬಂದಿಗಳಿಗೆ ಹಣ ಕೊಟ್ಟು ತಮ್ಮ ಕೆಲಸವನ್ನ ಮಾಡಿ ಹೋಗ್ತಾರೆ. ಇನ್ನು ಈ ಕೆರೆಯಲ್ಲಿರುವ ಬಾತುಕೋಳಿಗಳು, ಮೀನುಗಳು ಈ ಪಿಂಡವನ್ನ ತಿಂದ್ರೆ ಮೋಕ್ಷ ಸಿಗುತ್ತೆ ಅನ್ನೋ ನಂಬಿಕೆ ಇದೆಯಂತೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಪಿಂಡ ಬಿಡೋದಕ್ಕೆ ಸ್ಯಾಂಕಿ ಟ್ಯಾಂಕಿನೇ ಬೇಕಾ? ಇಲ್ಲಿ ಅರಿವು ಇರುವ ಘಟಾನುಘಟಿ ವ್ಯಕ್ತಿಗಳೇ ಇವರಿಗೆ ಸಾಥ್ ನೀಡುತ್ತಾರಾ ಅಥವಾ ಬಿಬಿಎಂಪಿ ಸ್ಯಾಂಕಿ ಕೆರೆಯನ್ನ ಪಿಂಡ ಪ್ರದಾನಕ್ಕೆ ನಿಯೋಜಿಸಲಾಗಿದೆಯಾ ಅನ್ನೋ ಪ್ರಶ್ನೆ ಪ್ರಜ್ಞಾವಂತ ಜನರನ್ನ ಕಾಡ್ತಾ ಇರೋದು ಮಾತ್ರ ಸುಳ್ಳಲ್ಲ.
ನೀರೆಲ್ಲ ಬರುತ್ತೆ.
ಬನ್ನಿ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಪ್ನ ಮಾಡಪ್ಪಾಡಿ. ನ್ಯೂಸ್ ಡೆಸ್ಕ್ ನಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಸ್ವಪ್ನ, ಬೆಂಗಳೂರಿನ ಪ್ರಮುಖ ಕೆರೆಗಳಲ್ಲಿ ಸ್ಯಾಂಕಿ ಕೆರೆಯು ಕೂಡ ಒಂದು. ಇದು ಪ್ರಮುಖವಾಗಿ ವಾಯು ವಿಹಾರಿಗಳಿಗೋಸ್ಕರ ಇರುವಂತಹ ಕೆರೆ ಅಂತಾನೆ ಬಿಂಬಿತವಾಗಿರುವಂತದ್ದು. ಅನೇಕ ಜನ ಮಕ್ಕಳು ಬರ್ತಾರೆ, ವಯೋವೃದ್ಧರು ಬರ್ತಾರೆ, ಯುವಕರು ಬಂದು ತಮ್ಮ ಒಂದು ಸಮಯವನ್ನ ಇಲ್ಲಿ ಕಳೀತಾರೆ. ಇಂತಹ ಒಂದು ಕೆರೆಗೆ ಕಲುಷಿತ ಮಾಡಲು ಹೊರಟಿದ್ದಾರಲ್ಲ, ನಿಜಕ್ಕೂ ಎಂತಹ ಪರಿಸ್ಥಿತಿ ಬಂತು ಅಂತ. ಇಲ್ಲಿನ ಸಿಬ್ಬಂದಿಗಳು ಹಣವನ್ನ ಪಡೆದುಕೊಂಡು ಪಿಂಡ ಪ್ರದಾನ ಮಾಡುವಂತಹ ನಿಟ್ಟಿನಲ್ಲಿ ಅದರ ಬೂದಿಯನ್ನ ಕೆರೆಗೆ ಚೆಲ್ತಾ ಇದ್ದಾರಲ್ಲ, ಇದನ್ನ ಕಂಡು ಕಾಣದಂತಿದ್ದಾರಾ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅಂತ?
ಖಂಡಿತವಾಗಿ ಮಂಜುನಾಥ್, ಬೆಂಗಳೂರಿನ ಸದಾಶಿವನಗರದಲ್ಲಿರುವಂತಹ ಸ್ಯಾಂಕಿ ಟ್ಯಾಂಕಿ ಏನು ಪ್ರಸಿದ್ಧವಾಗಿದ್ದ ಹೆಸರನ್ನು ಪಡೆದಿರುವಂತಹದ್ದು. ಇನ್ನು ಸಾಕಷ್ಟು ಬಾರಿ ಬಿಬಿಎಂಪಿ ಕೆರೆಗಳನ್ನು ಏನು ಒತ್ತುವರಿ ಮಾಡುವಾಗ ಅಥವಾ ಕೆರೆಗಳನ್ನು ಅಭಿವೃದ್ಧಿ ಮಾಡುವಾಗ ಸ್ಯಾಂಕಿ ಟ್ಯಾಂಕಿಯನ್ನು ಕೂಡ ಏನು ಪ್ರಸಿದ್ಧವಾಗಿ ಗಮನಿಸಿರುವಂತದ್ದು ಹಾಗೂ ಅದಕ್ಕೆ ಒಂದು ಉನ್ನತವಾದ ಸ್ಥಾನವನ್ನು ಸಹ ಕೊಟ್ಟಿರುವಂತದ್ದು. ಆದ್ರೆ ಇವತ್ತು ಜನಶ್ರೀ ವರದಿ ಮಾಡಲು, ಜನಶ್ರೀ ನಾವೇ ಸ್ವತಃವಾಗಿ ವರದಿ ಮಾಡಲು ಹೋದಾಗ ಎಕ್ಸ್ಕ್ಲೂಸಿವ್ ಆಗಿ ಇಲ್ಲೊಂದು ದೃಶ್ಯಗಳನ್ನು ಕಂಡು ಬಂದಿರೋದು. ಅಂದ್ರೆ ಇಲ್ಲಿ ಏನು ಅಂದ್ರೆ ಸಾಕಷ್ಟು ಜನರು ಸತ್ತವರ ಪಿಂಡವನ್ನು ಬಿಡೋದಕ್ಕೆ, ಪಿಂಡ ಪ್ರದಾನ ಮಾಡೋದಕ್ಕೆ ಈ ಕೆರೆಯನ್ನು ಬಳಸಿಕೊಳ್ಳುವಂತದ್ದು. ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೇನಂದ್ರೆ ಇಲ್ಲಿರುವ ಸಿಬ್ಬಂದಿಗಳಿಗೆ ಏನು ಪಿಂಡ ಪ್ರದಾನ ಮಾಡಲು ಬಂದವರು ಹಣ ಕೊಟ್ಟು ಏನು ಪಿಂಡವನ್ನು ಪ್ರದಾನ ಮಾಡುವಂತದ್ದು. ಇನ್ನು ಈ ಕೆರೆಯಲ್ಲಿ ಸಾಕಷ್ಟು ಜಲಚರಗಳು ಏನು ವಾಸಿಸ್ತಾ ಇರುವಂತದ್ದು. ಹಾಗೆ ಏನು ಇಲ್ಲಿ ಕೆಲಸ ಮಾಡುವವರು ಹಣ ಕೊಟ್ಟು ಈ ಪಿಂಡ ಪ್ರದಾನ ಮಾಡುವವರ ಕೈಯಿಂದ ಹಣವನ್ನು ಕೂಡ ಏನು ಇಟ್ಟುಕೊಳ್ಳುವಂತ ಪ್ರಕ್ರಿಯೆ ಕೂಡ ಕಂಡು ಬಂದಿತ್ತು ಮಂಜುನಾಥ್.
ನಿಜಕ್ಕೂ ಕೂಡ ಸ್ವಪ್ನ, ನಾವು ಬೆಂಗಳೂರಿನ ಹಲವಾರು ಕೆರೆಗಳನ್ನ ಈಗ ಕಳೆದುಕೊಂಡಿದ್ದೀವಿ. ಅದರಲ್ಲಿರುವಂತಹ ಪ್ರಮುಖ ಕೆರೆಗಳಲ್ಲಿ ಸ್ಯಾಂಕಿ ಕೆರೆಯು ಕೂಡ ಒಂದು. ಪ್ರಮುಖವಾಗಿ ಇದು ಹಲವಾರು ರೀತಿಯಲ್ಲಿ ಜಲಚರಗಳಿಗೆ ಉಪಯೋಗವಾಗುವಂತಹ ನಿಟ್ಟಿನಲ್ಲಿ ಇದೆ. ಜೊತೆಗೆ ಏನು ಶುಭ್ರವಾದಂತಹ ವಾತಾವರಣ ಇರ್ಬೋದು, ಜೊತೆಗೆ ಮನಸ್ಸಿಗೆ ಹಿತವನ್ನ ಉಂಟು ಮಾಡುವಂತಹ ನಿಟ್ಟಿನಲ್ಲಿ ಈ ಕೆರೆ ಇರುವಂತದ್ದು. ಇಂತಹ ಕೆರೆಗೆ ಪಿಂಡ ಪ್ರದಾನ ಮಾಡಿ ಅದನ್ನ ಕೂಡ ಕಲುಷಿತಗೊಳಿಸ್ತಾರಲ್ಲ, ನಿಜಕ್ಕೂ ಎಂತಹ ವರ್ತನೆ ಅಂತ ಇದು.
ಖಂಡಿತವಾಗಿ ಮಂಜುನಾಥ್, ಸ್ಯಾಂಕಿ ಟ್ಯಾಂಕಿಯ ಸುತ್ತಮುತ್ತಲಿನ ವಾತಾವರಣ ಪ್ರಶಾಂತವಾದ ವಾತಾವರಣವಾಗಿರುವಂತದ್ದು. ಇನ್ನು ಇಲ್ಲಿ ಸಂಜೆ 6 ಗಂಟೆಯಿಂದ ಶುರುವಾಗಿ 9 ಗಂಟೆ ವಾಯು ವಿಹಾರಕ್ಕೆ ಕೂಡ ಸಾಕಷ್ಟು ಜನ ಬಂದು ಇಲ್ಲಿನ ವಾಯು ವಿಹಾರ ಮಾಡ್ಕೊಂಡು ಹೋಗುವಂತದ್ದು. ಮತ್ತು ಸದಾಶಿವನಗರ ಅಂದ ಕ್ಷಣ ಮೊದಲೇ ಏನು ನೆನಪಾಗುವುದು ಘಟಾನುಘಟಿಗಳು ನಾಯಕರು ಇರುವಂತಹ ಒಂದು ಏರಿಯಾ ಆಗಿರೋದ್ರಿಂದ ಇಲ್ಲಿ ಸಾಕಷ್ಟು ಹಿರಿಯ ನಾಯಕರಿರ್ಬೋದು ಅಥವಾ ಏನು ಜನಪ್ರತಿನಿಧಿಗಳಿರ್ಬೋದು ಹಾಗೂ ಸಾರ್ವಜನಿಕರಿರ್ಬೋದು ಬಂದು ವಾಯು ವಿಹಾರ ಮಾಡ್ಕೊಂಡು ಹೋಗುತ್ತಿರುವಂತಹ ಒಂದು ಪರಿಸರವಾಗಿರೋದ್ರಿಂದ ಇಲ್ಲೇ ಒಂದು ಇಂತಹ ಏನು ಕೃತ್ಯಗಳಿರ್ಬೋದು, ಪರಿಸರವನ್ನು ಹಾಳು ಮಾಡುವಂತಹ ಒಂದು ಕಾರ್ಯ ಕೂಡ ನಡೀತಿರುವಂತದ್ದು. ನಿಜವಾಗಿ ಇಂತಹ ಕಾರ್ಯಗಳಿಗೆ ಯಾವ್ದಾದ್ರು ರಾಜಕೀಯ ನಾಯಕರಿರಲಿ ಅಥವಾ ಯಾರೋ ಸ್ಥಳೀಯ ನಾಯಕರ ಸಾಥ್ ಇದೆಯಾ ಎನ್ನುವಂಥದ್ದು ಪ್ರಶ್ನೆ ಕೂಡ ಕಾಡುತ್ತಿರುವಂತದ್ದು ಸಹಜವಾಗಿ. ಹಾಗೂ ಏನು ಈ ಕೆರೆಗಳನ್ನು ಒತ್ತುವರಿ ಮಾಡುವಾಗ ಬಿಬಿಎಂಪಿ ಸಾಕಷ್ಟು ಬಾರಿ ಹಣವನ್ನು ಕೂಡ ಬಿಡುಗಡೆ ಮಾಡುತ್ತೆ. ಆದ್ರೆ ಇಂತಹ ಕೃತ್ಯಗಳು ನಡೆದಾಗ ಅಲ್ಲಿರುವ ಕೆರೆ ಅಭಿವೃದ್ಧಿ ಮಂಡಳಿ ಇರ್ಬೋದು ಅಥವಾ ಅಲ್ಲಿ ಏನು ಸಿಬ್ಬಂದಿಗಳು ನಿದ್ದೆ ಮಾಡ್ತಾ ಇದ್ದಾರಾ ಅಥವಾ ಈ ಕೆರೆಗಳ ಬಗ್ಗೆ ಏನು ಸರಿಯಾದ ಗಮನ ತೋರ್ತಾ ಇಲ್ಲ ಅಂತ ಒಂದು ಪ್ರಶ್ನೆ ಕೂಡ ಕಾಡ್ತಾ ಇದೆ ಮಂಜುನಾಥ್.
ಸ್ವಪ್ನ ಮಡಪಡಿ, ಇಲ್ಲಿಯವರೆಗೂ ಜನರು ಏನಂತ ತಿಳ್ಕೊಂಡಿದ್ದಂದ್ರೆ ಸ್ಯಾಂಕಿ ಕೆರೆ ಅಂದ್ರೆ ಅದೊಂದು ಸ್ವಚ್ಛವಾದಂತಹ ಕೆರೆ, ಅಲ್ಲಿ ಹೋದ್ರೆ ನಮಗೆ ಒಂದು ರೀತಿ ಮನಸ್ಸಿಗೆ ಉಲ್ಲಾಸ ಉತ್ಸಾಹ ಉಂಟಾಗುತ್ತೆ ಅಂತ ತಿಳ್ಕೊಂಡಿದ್ವಿ. ಈಗ ಜನಶ್ರೀ ವಾಹಿನಿ ಅದರ ರಿಯಾಲಿಟಿಯನ್ನ ಚೆಕ್ ಮಾಡದೆ ಅಲ್ಲಿ ಸಿಬ್ಬಂದಿಗಳ ಹಾಗೆ ಹಣವನ್ನ ಕೊಟ್ರೆ ಪಿಂಡ ಪ್ರದಾನವನ್ನ ಮಾಡಬಹುದು ಅಂತ ನೀವು ಕೂಡ ಅದರ ರಿಯಾಲಿಟಿ ಚೆಕ್ ಅನ್ನ ಮಾಡಕ್ ಹೋಗಿದ್ರಿ. ಅಲ್ಲಿರುವಂತಹ ಸಿಬ್ಬಂದಿಗಳಿಗೆ ನೀವು ಪಿಂಡ ಪ್ರದಾನ ಮಾಡ್ತೀವಿ ಅಂತ ಕೇಳಿದಾಗ ಅವ್ರು ಯಾವ ರೀತಿ ಒಂದು ರೆಸ್ಪಾನ್ಸ್ ಮಾಡಿದ್ರು ಅಂತ?
ಖಂಡಿತವಾಗಿ ಮಂಜುನಾಥ್, ಪಿಂಡ ಪ್ರದಾನ ಮಾಡಿದ್ರೆ ಏನು ಮೋಕ್ಷ ಸಿಗುತ್ತೆ ಅಂತ ಸಾಮಾನ್ಯವಾಗಿ ಜನರ ನಂಬಿಕೆ ಇರುವಂತಹದ್ದು. ಆದ್ರೆ ಪಿಂಡ ಪ್ರದಾನ ಮಾಡೋದಕ್ಕೆ ಸದಾಶಿವನಗರದಲ್ಲಿರುವ ಸ್ಯಾಂಕಿ ಟ್ಯಾಂಕಿನೇ ಆಗ್ಬೇಕಾ? ಸಾಮಾನ್ಯವಾಗಿ ಪಿಂಡ ಪ್ರದಾನ ಮಾಡುವುದು ನದಿಗಳಲ್ಲಿ ಅಥವಾ ಪವಿತ್ರ ಸ್ಥಾನಗಳಲ್ಲಿ. ಆದ್ರೆ ಬೆಂಗಳೂರಿನಲ್ಲಿರುವ ಸ್ಯಾಂಕಿ ಟ್ಯಾಂಕಿಯಲ್ಲಿ ಕೂಡ ಪಿಂಡ ಪ್ರದಾನ ಮಾಡುತ್ತಿದ್ದಾರ ಅನ್ನೋದನ್ನು ನಾವು ರಿಯಾಲಿಟಿ ಚೆಕ್ ಮಾಡಿದಾಗ ಖಂಡಿತವಾಗಿ ನಮಗೆ ಕಂಡು ಬಂದ ದೃಶ್ಯ. ಇನ್ನು ಅಲ್ಲಿರುವ ಏನು ಸಿಬ್ಬಂದಿಗಳಿರ್ಬೋದು ಅಥವಾ ಅಲ್ಲಿ ಕೆಲಸ ಮಾಡೋದಕ್ಕೆ ಕೇಳಿದಾಗ ಖಂಡಿತವಾಗಿ ನಮಗೆ ಈ ಬಗ್ಗೆ ಮಾಹಿತಿಯನ್ನು ಜಾಸ್ತಿ ಮಾತಾಡೋದಕ್ಕೆ ನಾವು ತಯಾರಿಲ್ಲ. ಹಾಗೂ ಇಲ್ಲಿ ಏನು ಇದನ್ನು ಮಾಡ್ತಾ ಇರ್ಬೇಕಾದ್ರೆ ಪೊಲೀಸನವರು ಕೂಡ ಇವರನ್ನೇನು ಏನು ತಕೊಂಡು ಹೋಗ್ತಾರೆ. ಆದ್ರೆ ಇವರು ಏನು ಕಣ್ಣು ಮುಚ್ಚಿ ಪೊಲೀಸರ ಏನು ಕಣ್ಣು ಮುಚ್ಚಿಯಾಗಿ ಈ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಹಾಗೂ ಏನು ಇಲ್ಲಿನ ಸಿಬ್ಬಂದಿಗಳು ಹಣ ಇಟ್ಟುಕೊಂಡು ಈ ಕೆಲಸಕ್ಕೆ ಏನು ಸಾಥ್ ಕೊಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಮಂಜುನಾಥ್.
ಸ್ವಪ್ನ ಮಡಪಡೆ, ಪ್ರತಿದಿನವೂ ಕೂಡ ಅಲ್ಲಿ ಶಾಸಕರು, ರಾಜಕೀಯ ನಾಯಕರು, ಕಾರ್ಪೊರೇಟರ್ಸ್ಗಳು, ಹಲವಾರು ಜನರು ವಾಕಿಂಗ್ ಹೋಗ್ತಾ ಇದ್ದಾರೆ. ನಾವು ಕೂಡ ಇವತ್ತು ಆ ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಇನ್ಮೇಲಾದ್ರೂ ಎಚ್ಚೆತ್ತುಕೊಂಡು ಅಲ್ಲಿನ ಸಿಬ್ಬಂದಿಗಳಿಗೆ ಕಠಿಣ ಕ್ರಮವನ್ನ ಕೈಗೊಳ್ಳುವ ನಿಟ್ಟಿನಲ್ಲಿ ಮುಂದಾಗ್ತಾರಾ ಅಂತ ನಮ್ಮ ಮುಂದಿರುವಂತಹ ಪ್ರಶ್ನೆ.
ಖಂಡಿತವಾಗಿ ಮಂಜುನಾಥ್, ಏನು ಅಂದ್ರೆ ಈ ಕೆರೆ ಸುತ್ತಮುತ್ತಲಿನ ವಾತಾವರಣ ಪ್ರಶಾಂತವಾಗಿರೋದ್ರಿಂದ ಸಾಮಾನ್ಯವಾಗಿ ಇಲ್ಲಿರುವ ನಾಯಕರಿರ್ಬೋದು ಅಥವಾ ರಾಜಕೀಯ ನಾಯಕರು ಗಮನ ಹರಿಸಲೇಬೇಕಾದಂತ ವಿಷಯ ಅಂದ್ರೆ ಇಲ್ಲಿ ಏನು ಸಾರ್ವಜನಿಕ ವಸ್ತು ಅಂತ ಬಂದಾಗ ಅದನ್ನು ಹಾಳು ಮಾಡುವವರ ಸಂಖ್ಯೆ ಕೂಡ ಜಾಸ್ತಿ ಇರುವಂತದ್ದು, ಹಾಗೂ ಇದರ ರಕ್ಷಣೆ ಕೂಡ ಏನು ಜನಸಾಮಾನ್ಯರ ಮೇಲಿರುವಂತದ್ದು ಕೂಡ ಒಂದು ಹೆಚ್ಚಾಗಿರುವಂತಹ, ಹಾಗೂ ಬಿಬಿಎಂಪಿ ಕೂಡ ಇದಕ್ಕೆ ಕಟ್ಟುನಿಟ್ಟಿನ ಕ್ರಮ ಕೈಗೊಂಡ್ರೆ ಅಥವಾ ಇಲ್ಲಿನ ಸೆಕ್ಯೂರಿಟಿ ಇರ್ಬೋದು, ಸಿಬ್ಬಂದಿಗಳಿರ್ಬೋದು, ಇನ್ನು ಯಾರೇ ಇದರ ಏನು ಜವಾಬ್ದಾರಿ ಹೊತ್ತವರಿರ್ಬೋದು, ಅವರ ಮೇಲೆ ಸರಿಯಾದ ಕ್ರಮ ಕೈಗೊಂಡ್ರೆ ಇಂತಹ ಒಂದು ಕೃತ್ಯಗಳು ನಡೆಯೋದನ್ನು ತಡೆಗಟ್ಟಬಹುದು ಅಂತ ಹೇಳ್ತೀನಿ ಮಂಜುನಾಥ್.
ಸ್ವಪ್ನ ಮಡಪ್ಪಾಡಿ, ಹಿಂದಿನ ಬೆಂಗಳೂರನ್ನ ನೋಡಿದಾಗ ಕೆರೆಗಳೇ ತುಂಬಿಕೊಂಡು ಹೋಗಿದ್ವು, ಕೆರೆಗಳೇ ಮೂಲ ಆಧಾರವಾಗಿ ಬೆಂಗಳೂರಿನಲ್ಲಿ ಇತ್ತು. ಏನು ಬೆಂಗಳೂರು ನಗರ ಬರುಬರುತ್ತಾ ಏನು ಬೆಳೀತಾ ಹೋಯ್ತು, ಆಗ ಕೆರೆಗಳ ಒತ್ತುವರಿ ಆಗ್ತಾ ಹೋಗಿರುವಂತದ್ದು. ಏನು ಇವಾಗ ಅಟ್ ಪ್ರೆಸೆಂಟ್ ಆಗಿ ಕೆರೆಗಳು ಇದಾವೆ, ಆ ಜಾಗದಲ್ಲಿ ಬೆಂಗಳೂರು ನಗರ ನಿರ್ಮಾಣವಾಗಿದೆ. ಸರ್ಕಾರ ಕೆರೆ ಒತ್ತುವರಿಯನ್ನು ಕೂಡ ಮಾಡ್ತಾ ಇರುವಂತದ್ದು. ಈಗಿರುವಂತಹ ಅತ್ಯಲ್ಪ ಏನು ಕೆರೆಗಳಿದಾವೆ, ಆ ಕೆರೆಗಳನ್ನ ಸಂರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಬಿಬಿಎಂಪಿ ಮುಂದಾಗಿದೆ ಅಂತ ಅಲ್ಲಿನ ಮೇಯರ್ ಇರ್ಬೋದು, ಕಾರ್ಪೊರೇಟರ್ಸ್ಗಳು ಬಡಾಯಿ ಕುಚ್ಕೊಂತಾ ಇದ್ದಾರೆ. ನಾವು ಕೂಡ ಸ್ಯಾಂಕಿ ಕೆರೆಗೆ ಲಕ್ಷಾಂತರ ರೂಪಾಯಿ ಹಣ ಬಿಡುಗಡೆ ಮಾಡ್ತಾ ಇದ್ದೀವಿ, ಅದರ ಅಭಿವೃದ್ಧಿಗೋಸ್ಕರ ಮುಂದೆ ಹೋಗ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಅಂತಹ ಒಂದು ಮಾತುಗಳನ್ನ ಆಡುವಂತಹ ಅಧಿಕಾರಿಗಳಿಗೆ ಈ ಸಣ್ಣ ತಪ್ಪು ಕಾಣಿಸ್ತಾ ಇಲ್ವಾ ಅಂತ. ಯಾಕಂದ್ರೆ ನಿಜವಾಗಿ ಕೂಡ ಪಿಂಡ ಪ್ರದಾನ ಮಾಡುವಂತಹ ನಿಟ್ಟಿನಲ್ಲಿ ಅದಕ್ಕೆ ನಿಯಮಬದ್ಧವಾಗಿ ಧರ್ಮಬದ್ಧವಾಗಿ ಮಾಡಲೇಬೇಕು. ಅದಕ್ಕೆ ಇಂತಿಂತಹ ಒಂದು ಸ್ಥಳಗಳನ್ನ ಬೆಂಗಳೂರು ಅಧಿಕಾರಿಗಳು ಕೂಡ ಜೊತೆಗೆ ಬಿಬಿಎಂಪಿ ಇಲಾಖೆ ಅದಕ್ಕೆ ನಿಯೋಜನೆ ಮಾಡಿದೆ. ಆದ್ರೆ ಜನನಿಬಿಡ ವಾಸ ಮಾಡುವಂತಹ ಸ್ಥಳದಲ್ಲಿ ಪಿಂಡ ಪ್ರದಾನ ಮಾಡುವಂತದ್ದು ಎಷ್ಟರ ಮಟ್ಟಿಗೆ ಸರಿ ಅಂತ ಧಾರ್ಮಿಕವಾಗಿಯೂ ಅಥವಾ ಇತರೆ ದೃಷ್ಟಿಯಿಂದ ನೋಡ್ಬೇಕಾದ್ರೂ ಕೂಡ.
ಖಂಡಿತವಾಗಿ ನೀವು ಹೇಳುವಂತೆ ಸಾರ್ವಜನಿಕ ವಸ್ತು ಬಂದಾಗ ಸಾರ್ವಜನಿಕ ವಸ್ತು ಯಾವುದೇ ಇರಲಿ ಅದರ ಏನು ಹೊಣೆ ಇರುವಂತದ್ದು ಜನರ ಮೇಲೆ. ಹಾಗೂ ಏನು ಈ ವಸ್ತು ಈ ಏನು ಕೆರೆಗಳನ್ನು ಉಪಯೋಗ ಮಾಡಿಕೊಳ್ಬೇಕಾದ್ರೆ ಅಥವಾ ಯಾವುದೇ ವಿಷಯವನ್ನು ಅಲ್ಲಿ ತಗೊಳ್ಬೇಕಾದ್ರೆ ಏನು ಬಿಬಿಎಂಪಿ ಅಥವಾ ಏನು ಪೊಲೀಸರ ಪರ್ಮಿಷನ್ ಕೂಡ ಅತಿ ಮುಖ್ಯವಾಗಿರುವಂತಹದ್ದು. ಆದ್ರೆ ಇಲ್ಲಿ ಗಣೇಶ ಬಿಡುವಂತಹ ಕೆರೆಯಲ್ಲಿ ಪಿಂಡ ಬಿಡುವಂತಹ ಕಾರ್ಯ ಕೂಡ ನಡೀತಿರುವಂತದ್ದು ಸಹ ನಮಗೆ ಕಂಡು ಬರ್ತದೆ. ಇನ್ನು ಗಣೇಶನು ಇಲ್ಲಿ ವಿಸರ್ಜನೆ ಮಾಡಬೇಕಾದ್ರೂ ಕೂಡ ಏನು ಬಿಬಿಎಂಪಿ ಇರಲಿ ಅಥವಾ ಪೊಲೀಸರ ಏನು ಅನುಮತಿಯಿಂದಲೇ ಮಾಡ್ತಾ ಇರಬೇಕಂತ ಕೆಲಸ. ಆದ್ರೆ ಪಿಂಡ ಪ್ರದಾನ ಮಾಡೋದಕ್ಕೆ ಇಲ್ಲಿನ ಸೆಕ್ಯೂರಿಟಿಗಳೇ ಏನು ಆಡಳಿತ ನಡೆಸ್ತಾ ಇರುವಂತದ್ದು, ಇಲ್ಲಿನ ಏನು ಕೆಲಸ ಮಾಡುವ ಸಿಬ್ಬಂದಿಗಳಿರ್ಬೋದು, ಹೂವಿನ ಗಿಡಗಳಿಗೆ ನೀರು ಹಾಕುವ ಸಿಬ್ಬಂದಿಗಳು ಹಣ ಕೊಟ್ಟು ಈ ತರದ ಕೃತ್ಯಗಳಿಗೆ ತಾವೇ ಜಾಗ ತೋರಿಸಿ ಅವರ ಕೈ ತೊಳೆಯೋದಕ್ಕೆ ಕೂಡ ತಾವೇ ನೀರು ಹಾಕಿ ಇಂತಹ ಒಂದು ಕಾರ್ಯಕ್ರಮ ಮಾಡ್ತಾ ಇರುವುದು. ಇದು ಎಲ್ಲೋ ಒಂದು ಕಡೆ ಪರಿಸರವನ್ನು ಹಾಳು ಮಾಡೋದಲ್ಲದೆ ಇಲ್ಲಿನ ಏನು ರಾಜಕಾರಣಿಗಳ ಏನು ಸಾತಿರುವಂತಹ ಒಂದು ಕೈವಾಡ ಇರುವಂತಹ ಸಹ ಒಂದು ಇದು ಕಂಡು ಬರ್ತಾ ಇರುವಂತದ್ದು. ಹಾಗೂ ಏನು ಪರಿಸರ ಹಾಳು ಮಾಡೋದರ ಜೊತೆಗೆ ಅಲ್ಲಿರುವ ಜಲಚರಗಳಿಗೆ ಕೂಡ ಏನು ಸರಿಯಾದ ಏನು ಆಹಾರವನ್ನು ಏನು ಆಹಾರವಾಗಿ ಪಿಂಡವಾಗಿ ಹೋಗೋದ್ರಿಂದ ಏನು ವಿಷಕಾರಿಯಾದ ನೀರು ಕೂಡ ಏನು ಪರಿಣಮಿಸ್ತದೆ ಅಂತ ಹೇಳ್ಬೋದು ಮಂಜುನಾಥ್.
ಓಕೆ ಸ್ವಪ್ನ, ತಮ್ಮೆಲ್ಲ ಮಾಹಿತಿಗೆ ಧನ್ಯವಾದ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಕರಡಿ ಹಾಗೂ ಚಿರತೆಗಳ ಉಪಟಳ ಮುಂದುವರೆದಿದ್ದು, ಇಂದು ಕೂಡ ಗ್ರಾಮಕ್ಕೆ ನುಗ್ಗಿದ ಕರಡಿ ಮೂವರನ್ನ ಗಾಯಗೊಳಿಸಿದೆ. ಚಿತ್ರದುರ್ಗದ ಜಾನಕೊಂಡ ಸಮೀಪದ ಉಪನಾಯಕನಹಳ್ಳಿಯಲ್ಲಿ ನಿನ್ನೆ ಸಂಜೆ ಜಮೀನಲ್ಲಿ ಕೆಲಸ ಮಾಡುತ್ತಿದ್ದ ರೈತನ ಮೇಲೆ ದಾಳಿ ಮಾಡಿ ಗಾಯಗೊಳಿಸಿತ್ತು. ಗಂಭೀರ ಗಾಯಗೊಂಡಿರುವ ರೈತನನ್ನ ಜಿಲ್ಲಾಸ್ಪತ್ರೆಯಲ್ಲಿ ದಾಖಲು ಮಾಡಲಾಗಿದೆ. ಇನ್ನು ಇಂದು ಬೆಳಗ್ಗೆ ಕರಡಿಯನ್ನ ಸೆರೆ ಹಿಡಿಯಲು ಮುಂದಾಗಿದ್ದಾರೆ. ಈ ವೇಳೆ ಸಾರ್ವಜನಿಕರ ನಡುವೆ ನುಗ್ಗಿ ಬಂದ ಗ್ರಾಮಾಂತರ ಠಾಣೆಯ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಸತೀಶ್ ಹಾಗೂ ಮಾಧ್ಯಮದ ಕ್ಯಾಮರಾಮನ್ ಮಂಜುನಾಥ್ರನ್ನ ಗಾಯಗೊಳಿಸಿದೆ. ಇದರಿಂದ ರೊಚ್ಚಿಗೆದ್ದ ಗ್ರಾಮಸ್ಥರು ದೊಣ್ಣೆ ಹಾಗೂ ಕಲ್ಲುಗಳಿಂದ ಕರಡಿಗೆ ಹಿಗ್ಗಾಮುಗ್ಗಾ ಥಳಿಸಿ ಸೆರೆ ಹಿಡಿದಿದ್ದಾರೆ. ಕಾರ್ಯಾಚರಣೆ ನಡೆಸುವ ವೇಳೆ ಮೂಕ ಪ್ರೇಕ್ಷಕರಂತೆ ನಿಂತಿದ್ದ ಅರಣ್ಯ ಇಲಾಖೆ ಸಿಬ್ಬಂದಿ ಅಸ್ವಸ್ಥ ಸ್ಥಿತಿಯಲ್ಲಿದ್ದ ಕರಡಿಯನ್ನ ವಶಕ್ಕೆ ಪಡೆದು ಚಿಕಿತ್ಸೆಯನ್ನ ನೀಡ್ತಾ ಇದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ನಿರ್ಲಕ್ಷ್ಯಕ್ಕೆ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇವಿಷ್ಟು ಈವರೆಗಿನ ಪ್ರಮುಖ ಸುದ್ದಿ. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ janasri News. ಇದು ಜನ ಮನ ದನಿ. ನಮಸ್ಕಾರ.
ಉದ್ಯಮಿಯಾಗಿರೋ ಹ್ಯಾರಿಸ್ ರವರು ರಾಜಕಾರಣಕ್ಕೆ ಬಂದಿದ್ಯಾಕೆ?